ಇದೇ ತಿಂಗಳ ಜನವರಿ ಹತ್ತನೇ ತಾರೀಕು ಶನಿವಾರ ಸಂಜೆ ಆರು ಗಂಟೆಗೆ ಶ್ರೀ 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 ರವಿಶಂಕರ್ ಗುರೂಜಿಯವರ ಒಂದು ಮಹಾ ಸತ್ಸಂಗ ಅನ್ನೋ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ದೇವೆ. ಎಚ್ ಎಸ್ ಆರ್ ಲೇಔಟಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಗ್ರೌಂಡು, ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ. ಇಲ್ಲಿ ಹತ್ತನೇ ತಾರೀಕು ಸಂಜೆ ಆರು ಗಂಟೆಗೆ ನಾವು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೇವೆ. ಕಾರ್ಯಕ್ರಮದ ಉದ್ದೇಶ ಒಂದು, ಬೆಂಗಳೂರಿನ ಜನ ಇರುವಂಥ ಒಂದು ಸ್ಪೀಡು, ಆ ಕೆಲಸದ ವೇಗದಲ್ಲಿ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡದೇ ಇರೋವಂಥದ್ದು, ಮತ್ತು ಆರೋಗ್ಯ ಸರಿ ಇಲ್ಲ ಅಂತ ಹೇಳಿದ್ರೆ ಅನೇಕ ಸಮಸ್ಯೆಗಳಿಂದ ಬಳಲುವಂಥದ್ದು, ಮತ್ತು ಸರಿಯಾದ ಸಮಯಕ್ಕೆ ನಾವು ಕೆಲಸಕ್ಕೆ ಹೋಗೋದಕ್ಕಾಗಲ್ಲ, ಮತ್ತು ಅದರಲ್ಲಿ ಸಾಧನೆಯೂ ಕೂಡ ಮಾಡಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಆ ಒಂದು ಕಾರಣ. ಮತ್ತು ಎರಡನೇ ಕಾರಣ, ಡ್ರಗ್ಸ್ ಹಾವಳಿ ಜಾಸ್ತಿ ಆಗ್ತಾಯಿದೆ ಇಡೀ ಬೆಂಗಳೂರಲ್ಲಿ. ಕಳೆದ ವರ್ಷಕ್ಕೆ ಅದು ಹಿಂದಿನ ವರ್ಷಕ್ಕೆ ಹೋಲಿಕೆ ಮಾಡಿಕೊಂಡ್ರೆ ಈ ವರ್ಷದಲ್ಲಿ ಡ್ರಗ್ಸ್, ಅದು ಸಿಂಥೆಟಿಕ್ ಡ್ರಗ್ ಇರ್ಬೋದು, ಗಾಂಜಾ ಇರ್ಬೋದು, ಈ ಡ್ರಗ್ಸ್ ಹಾವಳಿ ಜಾಸ್ತಿ ಆಗ್ತಾಯಿದೆ. ಶಾಲೆಗಳಲ್ಲಿ ಮತ್ತು ಕಾಲೇಜ್ ಮಕ್ಕಳು ಯಾರಿದ್ದಾರೆ ಅವ್ರಿಗೆ ನಾವು ಅರಿವು ಮೂಡಿಸಲಿಲ್ಲ ಅಂತ ಹೇಳಿದ್ರೆ ನಾವು ಯುವಕರನ್ನು, ಈ ದೇಶದ ಮುಂದಿನ ಸಂಪತ್ತು ಅಂತ ತಿಳ್ಕೊಂಡಿರೋ ಯುವಕರನ್ನು ನಾವೆಲ್ಲ ಕಳ್ಕೊತೇವೆ. ಆದ್ದರಿಂದ ಈ ಗುರೂಜಿಗಳ ಕಡೆಯಿಂದ ಯುವಕರಿಗೆ ಒಂದು ಸಂದೇಶ ರವಾನೆ ಆಗಬೇಕು, ಅವರ ಪೇರೆಂಟ್ಸ್ಗೂ ಕೂಡ ರವಾನೆ ಆಗಬೇಕು. ಗುರೂಜಿಯವರ ಅನೇಕ ಮಹಾ ಸತ್ಸಂಗಗಳು ಇಡೀ ಪ್ರಪಂಚಾದ್ಯಂತ ನೂರ ಎಪ್ಪತ್ತೈದು ದೇಶಗಳಿಗಿಂತ ಹೆಚ್ಚು ದೇಶಗಳಲ್ಲಿ ಅವರು ಸತ್ಸಂಗವನ್ನು ಮಾಡಿದ್ದಾರೆ, ಆಶ್ರಮಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಅನೇಕ ದೇಶಗಳಲ್ಲಿ ಶಾಂತಿಯನ್ನು ತರೋ ರೀತಿಯಲ್ಲಿ ಒಂದು ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಮತ್ತು ದೇಶದಲ್ಲೂ ಕೂಡ ಅನೇಕ ಸತ್ಸಂಗಗಳನ್ನು ಅವರು ಮಾಡಿದ್ದಾರೆ. ಬೆಂಗಳೂರಲ್ಲಿ ಅವರ ಒಂದು ಮೂಲ ಒಂದು ಆಶ್ರಮ ಇರೋದರಿಂದ ನಾನು ತುಂಬ ದಿನಗಳಿಂದ ಅವ್ರನ್ನ ಕೇಳ್ತಾ ಇದ್ದೆ, ಗುರುಗಳನ್ನು, ಈ ಒಂದು ಸತ್ಸಂಗ ಆಗಬೇಕು ಅನ್ನೋ ಒಂದು ಮನವಿಯನ್ನು ನಾನು ಮಾಡಿದ್ದೆ. ಅದರಂತೆ ಅವರು ನನಗೆ ದಿನಾಂಕವನ್ನು ಕೊಟ್ಟಿದ್ದು, ಅದು ಸಂಕ್ರಾಂತಿ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಮಾಡೋಣ. ಮತ್ತು ಎಚ್ ಎಸ್ ಆರ್ ಭಾಗದಲ್ಲಿ ಮಾಡಿದಾಗ ಅಲ್ಲಿ ಶಾಲಾ ಕಾಲೇಜುಗಳು ಮತ್ತು I T B T ಅವರು ಮತ್ತು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋವಂಥವ್ರು ಎಲ್ಲರೂ ಕೂಡ ನಮಗೆ ಅಲ್ಲಿ ಸಿಗ್ತಾರೆ. ಮತ್ತು ಒಂದು ಪ್ಲೇ ಗ್ರೌಂಡು ಕೂಡ ಆಗುತ್ತೆ. ಅಲ್ಲಿ ಈ ಕಾರ್ಯಕ್ರಮವನ್ನು ಮಾಡೋಣ ಅಂತ ನಾನು ಕೇಳಿಕೊಂಡಾಗ ಅವ್ರು ನನಗೆ ಒಪ್ಪಿಗೆಯನ್ನು ಕೂಡ ಕೊಟ್ಟಿದ್ದಾರೆ. ಅವರು ಎಂಟನೇ ತಾರೀಕು ಅಂದರೆ ನಾಳೆ, ಒಂಬತ್ತನೇ ತಾರೀಕು ನಾಳೆ ಅವರು ಜರ್ಮನಿಯಿಂದ ಬರೋರಿದ್ದಾರೆ ಬೆಂಗಳೂರಿಗೆ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಸುಮಾರು ಒಂದು ಎಂಟರಿಂದ ಹತ್ತು ಸಾವಿರ ಜನರನ್ನು ಆಹ್ವಾನ ಮಾಡಿದ್ದೇವೆ.
ಒಂದು ಅಚ್ಚುಕಟ್ಟಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಮೊದಲಿಗೆ ಸಂಗೀತ ಇರುತ್ತೆ, ಹಾಡುಗಳು ಇರ್ತದೆ. ಅದಾದಮೇಲೆ ಗುರುಗಳು ಬಂದ ನಂತರ ಯೋಗ ಮತ್ತು ಧ್ಯಾನ, ಮತ್ತು ಅವರು ತಮ್ಮ ನುಡಿಗಳ ಮೂಲಕ ಎಲ್ಲರನ್ನೂ ಕೂಡ ಮಾತಾಡೋರಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾನು ಮತ್ತು ನಮ್ಮ ಎಂ ಪಿ ಅವರು ತೇಜಸ್ವಿ ಸೂರ್ಯ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ಮತ್ತು ಈ ಭಾಗದ ಎಲ್ಲ ಬಿ ಜೆ ಪಿ ಮಾತ್ರ ಅಲ್ಲ, ಬೇರೆ ಬೇರೆ ಎಲ್ಲ ಪಾರ್ಟಿಗಳು ಮತ್ತು ಸಾರ್ವಜನಿಕರು, ಅಸೋಸಿಯೇಷನ್ಗಳು ಮತ್ತು ಮತ್ತು ರವಿಶಂಕರ್ ಗುರೂಜಿ ಅವರ ಭಕ್ತಾದಿಗಳು, ಅವರ ಫಾಲೋವರ್ಸು, ಅವ್ರನ್ನೆಲ್ಲರನ್ನೂ ಕೂಡ ನಾವು ಕರೆದಿದ್ದೇವೆ. ಮತ್ತು ಅನೇಕ ಯೋಗ ಶಿಬಿರಗಳನ್ನು ನಡೆಸೋಂಥವ್ರನ್ನು ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೇವೆ. ಪೊಲೀಸ್ಗೆ ಈಗಾಗಲೇ ನಾವು ಪರ್ಮಿಷನನ್ನು ಕೂಡ ತೆಗೆದುಕೊಂಡು ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಆಗಬೇಕು ಅಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾಯಿದ್ದೇವೆ. ಈ ಮೂಲಕ ಸಾರ್ವಜನಿಕರನ್ನು ಕೇಳ್ಕೊಳ್ಳುವಂಥದ್ದಿಷ್ಟೇ, ಈ ಕಾರ್ಯಕ್ರಮಕ್ಕೆ ಬನ್ನಿ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮಗಿರುವಂಥ ಸ್ಟ್ರೆಸ್ಸು ದೂರ ಆಗಲಿ, ಮತ್ತು ಆರೋಗ್ಯ ಚೆನ್ನಾಗಾಗಲಿ, ಮತ್ತು ತಮ್ಮ ಆರೋಗ್ಯ ಚೆನ್ನಾಗಾದಾಗ ಇನ್ನಷ್ಟು ಕೆಲಸಗಳನ್ನು ತಮ್ಮ ಕುಟುಂಬ ಮತ್ತು ಆಫೀಸ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಅದರ ಒಂದು ಶ್ರೇಯೋಭಿವೃದ್ಧಿಗೆ ನಿಮಗೆ ಒಳ್ಳೆಯದಾಗುತ್ತೆ. ಆ ಮಾರ್ಗದಲ್ಲಿ ನಾವೆಲ್ಲ ಸಾಗೋಣ. ಬೆಂಗಳೂರು ಅಂತೇಳಿದ್ರೇ ಒಂದು ರೀತಿಯ ಒತ್ತಡ, ಆ ರೀತಿ ಬದುಕುವಂಥ ಜನ ನಾವೆಲ್ಲ. ಅದರಿಂದ ಒತ್ತಡದಿಂದ ಹೊರಗಡೆ ಬರಬೇಕು ಅನ್ನೋ ಒಂದು ಕಾರಣಕ್ಕೆ ನಾವು ಈ ಮಹಾ ಸತ್ಸಂಗ ಕಾರ್ಯಕ್ರಮವನ್ನು ನಾವು ರೂಪಿಸಿದ್ದೇವೆ. ಮತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನ ತಮ್ಮೆಲ್ಲರನ್ನು ಕೂಡ ಆಹ್ವಾನ ಮಾಡ್ತಾ ಇದ್ದೇನೆ. ಮತ್ತು ತಮ್ಮ ಮೂಲಕ ಎಲ್ಲ ಭಕ್ತಾದಿಗಳನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಮನವಿಯನ್ನು ನಾನು ಮಾಡ್ತೇನೆ.